ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತರ ಹಿಂದೆ ರೋಗಿಗಳ ಬೆಡ್ ಬೆಡ್ಗಳು ಖಾಲಿ ಖಾಲಿ ಖಾಲಿ. ಆದರೆ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಡ್ಗಳು ಖಾಲಿ ಇಲ್ಲ, ಖಾಲಿ ಇಲ್ಲ, ಖಾಲಿ ಇಲ್ಲ. ಅಂದರೆ ರೋಗಿಗಳು ಇತ್ತೀಚೆಗೆ ಶ್ರೀಮಂತ ಮತ್ತು ಬಡವ ಎನ್ನದೆ ಉತ್ ಯಥೇಚ್ಛವಾಗಿ ರೋಗಿಗಳು ಈ ಆಸ್ಪತ್ರೆಗೆ ದಾಖಲಾಗುತ್ತಿದ್ದಾರೆ. ಹಾಗೂ ಡಾಕ್ಟರ್ ಮೂಳೆ ತಜ್ಞರಾದ ಡಾಕ್ಟರ್ ಗಿರೀಶ್ರವರು ಬಂದಾಗಿನಿಂದ ಮೂಳೆ ರೋಗಿಗಳು ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ ಕಳಿಸದೇ ಇಲ್ಲ. ಮೂಳೆ ಶಸ್ತ್ರಚಿಕಿತ್ಸೆ ಇದೇ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿರ್ವಹಿಸುತ್ತಿದ್ದಾರೆ. ಮತ್ತು ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಚನ್ನಬಸಪ್ಪನವರು ಆಡಳಿತಾಧಿಕಾರಿಯಾದ ಮೇಲೆ ಇದೇ ಆಸ್ಪತ್ರೆಗೆ ರೋಗಿಗಳು ಮತ್ತು ಸಾರ್ವಜನಿಕರು ಖಾಸಗಿ ಆಸ್ಪತ್ರೆಗೆ ಅವಲಂಬಿಸದೆ ಉತ್ತಮ ಆರೋಗ್ಯ ಸೇವೆ ಒದಗಿಸುತ್ತಿದ್ದಾರೆ ಎಂದು ಸಾರ್ವಜನಿಕರು ಅಭಿನಂದಿಸುತ್ತಿದ್ದಾರೆ. ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ಗಳಾದ doctor Manjunath, doctor Girish, surgeon ಸ Santosh Kumar, doctor Mohan, doctor Mohammed Sadiq, doctor Sindhu, doctor Geetha, doctor ಬ ಭಾಗ್ಯಲಕ್ಷ್ಮಿ, ಡಾಕ್ಟರ್ ಶ್ರೀನಿವಾಸ್, ಡಾಕ್ಟರ್ ಭೂಮಿಕಾ ಮತ್ತು ಶುಶ್ರೂಷಕಾಧಿಕಾರಿಗಳಾದ ಗುರುಮೂರ್ತಿ, ಮಂಜಪ್ಪ, ವಿನೋದ, ನರ್ಸ್ ದೀಪಾ, ವಿನುತಾ ಹಾಗೂ ಸಾರ್ವಜನಿಕರಾದ ರವಿಯವರು ಕೂಡ ತುಂಬ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ಗಳಿಗೆ ಅಭಿನಂದನೆಗಳು ಎಂದು ಯೋಚಿಸುತ್ತಾರೆ. ವರದಿ Karkuchi Krishnamurthy, S P seven news, Tarikere.
ಮಕ್ಕಳು ಬರ್ತಾರೆ, ವಾರ್ಡ್ ಪೇಷಂಟ್ ಇರ್ತಾರೆ, ಗರ್ಭಿಣಿಯರು ಇರ್ತಾರೆ ಹಾಗೂ ಜನರಲ್ ಸರ್ಜರಿ ಪೇಷಂಟ್ ಇರ್ತಾರೆ.
ದಿನ ಬ್ಲಡ್ ಟೆಸ್ಟ್ ಆಗುತ್ತೆ ಇಲ್ಲಿ ಲ್ಯಾಬಲ್ಲಿ. ಅವರೇಜ್ ಐವತ್ತರಿಂದ ಅರವತ್ತಾಗುತ್ತೆ. ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟು ಇದು ಮಾಡ್ತೀವಿ. ಹ್ಞೂ ಹಾಂ, ಶುಗರು ಸಪ್ರೇಟು, ಶುಗರೇ ಬೇರೆ.
ಹಾಂ.
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ಕ್ರೌಡ್ ಇದೆ ಸರ್, ತುಂಬ ಜನ ಬರ್ತಿರ್ತಾರೆ. ಎಷ್ಟು ಕ್ರೌಡ್ ಇರುತ್ತೆ ಅಂದರೆ ತುಂಬ ರಶ್ ಇರುತ್ತೆ. ಆಮೇಲೆ ಈಗ ಮೂಳೆ ಡಾಕ್ಟ್ರು ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ತುಂಬ ಪೇಷಂಟ್ಸ್ ಬರ್ತಾರೆ. ಹೊರ್ಗಡೆ ಪ್ರೈವೇಟ್ ಕ್ಲಿನಿಕ್ಕಿಗೆ ಹೋಗೋರೆಲ್ಲ ಇಲ್ಲೇ ಬರ್ತಾರೆ. ಹಂಗಾಗಿ ತುಂಬ ಕ್ರೌಡ್ ಆಗುತ್ತೆ ಸರ್ ಸಿಸ್ಟಮು. ಆಮೇಲೆ ತುಂಬ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಪದೇ ಪದೇ ಸರ್ವರ್ ಕೆಟ್ಟೋಗ್ತಾ ಇರುತ್ತೆ. ನಮ್ಮ ಪ್ರಾಬ್ಲಮ್ ಕೆಲವೊಂದು ಸರಿ ಅರ್ಥ ಮಾಡಲ್ಲ, ಈ ಜನನೂ ಜೋರು ಮಾಡ್ತಾರೆ. ನಾವು ನೀರು ಕುಡಿಯೋಕ್ಕೂ ಹೋಗಲ್ಲ ಕೆಲವೊಂದು ಸರಿ. ಬೆಳಿಗ್ಗೆ ಬಂದು ಕೂತವ್ರು ಒಂದು ಗಂಟೆಗೆ ಎದ್ದೋಗ್ತೀವಿ ವಾಶ್ರೂಮಿಗೆ. ಬೆಳಿಗ್ಗೆ ಹತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಬಂದು ಕೂತವ್ರು. ಅಷ್ಟು ನಮ್ಮದು ಸಮಸ್ಯೆ ಇದೆ. ನಾವು ಕೊಡ್ತಾ ಇರ್ತೀವಿ, ಏನು ಮಾಡ್ತಿರ್ತೀರಮ್ಮ, ಕೊಡೋಕ್ಕಾಗಲ್ಲ ಚೀಟಿ ಬೇಗ ಅಂತ ಅವ್ರು ಜೋರು ಮಾಡ್ತಾರೆ, ಪೇಷಂಟ್ ಜೋರು ಮಾಡ್ತಾರೆ, ಅಲ್ಲಿ ಡಾಕ್ಟ್ರು ಡಾಕ್ಟ್ರು ಜೋರು ಮಾಡ್ತಾರೆ. ಹಾಂ, ನೀವು ಕೊಡಬೇಕು, ನಿಮ್ಮ ಕೆಲಸ ಮಾಡಬೇಕು ಅಂತ.
ಇಲ್ಲಿ ನಮ್ಮ ಆರ್ ಬಿ ಎಸ್ಕಿಂದ ಪೇಷಂಟ್ಸ್ ಎಲ್ಲ ಕಳಿಸ್ತಾರಲ್ಲ, ಮಕ್ಕಳು ಇಲ್ಲಿಂದ ಸ್ಕಿಪ್ ಆಗ್ಬಿಡ್ತವೆ. ಹಂಗಾಗಿ ನಾವಿಲ್ಲಿ ಅವನ್ನ ಫೈಂಡ್ ಔಟ್ ಮಾಡ್ಕೊಂಡು ಡೈರೆಕ್ಟ್ ನಮ್ಮ ರೂಮಿಗೆ ಹೋಗಿ ಮತ್ತೆ ಕೌನ್ಸಿಲಿಂಗ್ ಮಾಡೋದು.
ನಾನು ಡಾಕ್ಟರ್ ಸಂತೋಷ್ ಅಂತ, ಇಲ್ಲಿ ಜನರಲ್ ಸರ್ಜನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ಪ್ರತಿ ದಿವಸ ಒಂದು ಅರವತ್ತರಿಂದ ಎಂಬತ್ತು ಪೇಷಂಟು, ಕೆಲವು ಸರಿ ತೊಂಬತ್ತು ನೂರು ತನಕನೂ ಹೋಗುತ್ತೆ ಪೇಷಂಟ್ಗಳು ನೋಡ್ತಾ ಇದ್ದೀವಿ ಒ ಪಿ ಡಿ ಬೇಸಿಸಲ್ಲಿ. ಆಮೇಲೆ ತಿಂಗಳ ಒಂದು ಮೂವತ್ತೈದರಿಂದ ನಲವತ್ತೈದು ಸರ್ಜರೀಸು ಆಗ್ತಾ ಇದೆ. ಆಮೇಲೆ ನಮ್ಮ ಹಾಸ್ಪಿಟಲ್ ಕಂಪ್ಲೀಟಾಗಿ ಫಿಲ್ ಆಗಿದೆ, ಯಾವುದೇ ಥರದ ಬೆಡ್ಗಳು ಸಹ ಖಾಲಿ ಇಲ್ಲ. ಆಮೇಲೆ ಒ ಪಿ ಡಿ ಆಗಲಿ I P D ಆಗಲಿ ತುಂಬ ಚೆನ್ನಾಗಿ ನಡೆದು ನಡ್ಕೊಂಡು ಹೋಗ್ತಾ ಇದೆ. ಆಮೇಲೆ ತುರ್ತು ಪರಿಸ್ಥಿತಿಯಲ್ಲೂ ಸಹ ನಾವು ಇಪ್ಪತ್ನಾಲ್ಕು ತಾಸು ನಾವು ಸೇವೆ ಕೊಡ್ತಾ ಇದ್ದೀವಿ. ಹೆಡ್ ಕ್ವಾರ್ಟರ್ಸಲ್ಲಿದ್ದು ಪಕ್ಕದಲ್ಲೇ ಕ್ವಾರ್ಟರ್ಸಲ್ಲಿದ್ದೀವಿ. ಯಾವುದೇ ಟೈಮಲ್ಲಿ ಕಾಲ್ ಮಾಡಿದ್ರು ನಾವು ಬರ್ತೀವಿ, ಚೆನ್ನಾಗಿ ನೋಡ್ಕೊತೀವಿ ರೋಗಿಗಳನ್ನ, ತುಂಬ ಚೆನ್ನಾಗಿ ನಾವು ನೋಡ್ಕೊತಾ ಇದ್ದೀವಿ. ಆಮೇಲೆ ಇಲ್ಲಿ ಯಾವುದೇ ಥರದ ಕುಂದುಕೊರತೆ ಇಲ್ಲ. ಆಮೇಲೆ ನೀಟ್ನೆಸ್ಸು ಕ್ಲೆನ್ಲಿನೆಸ್ ಬಗ್ಗೆ ಅಂತೂ ಎರಡು ಮಾತಿಲ್ಲ, ತುಂಬ ಚೆನ್ನಾಗಿದೆ. ಇದೇ ಥರ ನಮ್ಮ ಹಾಸ್ಪಿಟಲ್ಲು ಮುಂದೆ ಮುಂದಿನ ದಿನಗಳಲ್ಲೂ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ನಾನು ಆಶಿಸ್ತೀನಿ.
ಕೊಡ ಹಿಂಗೆ ಹಿಂಗೆ ತಿರುಗೋ ಕಡೆಗೆ ಇದು ಬರೋ.
ಯಾ
ಇವತ್ತು ಮೂಳೆ ಡಾಕ್ಟ್ರು ಗಿರೀಶ್ ಡಾಕ್ಟ್ರು ಬಂದಾದ ನಂತರ ಇವತ್ತು ತರೀಕೆರೆ ಒಳಗೆ ಉತ್ತಮವಾದಂಥ ಬಡವರಿಗೆ ಸೇವೆ ಒದಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅವ್ರ ಕಾರ್ಯವೈಖರಿಯನ್ನು ನಾವು ಮೆಚ್ಚಬೇಕು. ನಮ್ಮ ತರೀಕೆರೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಜಿ ಎಚ್ ಶ್ರೀನಿವಾಸರವರು ಒಬ್ಬ ಉತ್ತಮವಾದಂಥ ವೈದ್ಯಾಧಿಕಾರಿಗಳನ್ನ ನಮ್ಮ ತ- ತರೀಕೆರೆ ತಾಲೂಕಿಗೆ ಹಾಕ್ಸಿ ಬಂದಿದ್ದಾರೆ. ಅವರ ಜನಸೇವೆಗೆ ಮುಂದೆ ಇನ್ನು ಇನ್ನೂ ಅತಿ ಹೆಚ್ಚು ಉತ್ತಮ ಕಾರ್ಯ ಮಾಡಿ ಮುಂದಿನ ದಿನಗಳಲ್ಲಿ ಸಚಿವರಾಗಿ ನಮ್ಮ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯನ್ನು ಮಾದರಿ ಆಸ್ಪತ್ರೆಯಾಗಿ ಮಾಡಲಿ ಅಂತ ಹೇಳಿ ನಮ್ಮ ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ.
ಎಷ್ಟು ಪೇಷಂಟ್ ನೋಡ್ಬೋದು ಸರ್ ನೀವು?
ದಿವ್ಸಕ್ಕೊಂದು ಐನೂರು ಜನ ಜಾಸ್ತಿ ನೋಡ್ತಾರೆ, ಎಲ್ಲ ಹೇಳ್ತೀನಿ ನಾನು. ಐನೂರು ಜನ ಜಾಸ್ತಿ ನೋಡ್ತಾರೆ ಅವ್ರು, ಐನೂರು ಆರುನೂರು ಜನ ನೋಡ್ತಾರೆ. ಎಲ್ಲ ಡಾಕ್ಟ್ರ್ಕಿಂತ ಉತ್ತಮವಾದ ಡಾಕ್ಟ್ರ್ ಇವರು, ಭಾರಿ ಚೆನ್ನಾಗಿ ನೋಡ್ತಾರೆ ಇವರು.
ಶಿವಮೊಗ್ಗ ಕಳಿಸಲ್ವಾ ಪೇಷಂಟ್?
ಹಾಂ, ಎಲ್ಲೂ ಕಳಿಸ್ತಿಲ್ರಿ ಇವರು.
ಶಿವಮೊಗ್ಗ ಅಲ್ಲಿ ಏನು ಕಳಿಸಲ್ವಾ ಪೇಷಂಟ್?
ಇವ್ರು ಬಂದ್ಮೇಲೆ ಆಪ್ರೇಷನ್ ಎಲ್ಲ ಮಾಡ್ತಾರೆ.
ಇಲ್ಲೇ ಆಪ್ರೇಷನ್ ಮಾಡ್ತಾರಾ?
ಹ್ಞೂ, ಎಲ್ಲದೂ ಮಾಡ್ತಾರೆ. ಬೇರೆ ಯಾವಾಗಲೂ ಮಾಡ್ತಾರೆ,
ಎಂಥ ಇದಾದ್ರೂ ಆಪ್ರೇಷನ್ ಮಾಡ್ತಾರಾ?
ಮಾಡಿ ಕಳಿಸ್ತಾರೆ. ಪಾಪ ಅವ್ರು ಚೆನ್ನಾಗಿ ನೋಡ್ತಾರೆ, ಒಳ್ಳೆ ಡಾಕ್ಟ್ರು. ನಾವು ಶಾಸಕರ ಕಡೆ ಆದ್ರೂ.
ನಮ್ಮ ಸ್ವಲ್ಪ ಇಲ್ಲ.
ಬಿಟ್ಟಾಗ ಸ್ವಲ್ಪ ದಿನ ಸರ್.
ಡಾಕ್ಟರ್ ಶ್ರೀನಿವಾಸ್, ಆಯುಷ್ ವೈದ್ಯಾಧಿಕಾರಿಯಾಗಿ ಕಳೆದ ಹದಿಮೂರು ವರ್ಷದಿಂದ ನಾನು ಈ ತಾಲೂಕು ಆಸ್ಪತ್ರೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಮುಖ್ಯವಾಗಿ ಆಯುರ್ವೇದಿಯ ಚಿಕಿತ್ಸಾ ಪದ್ಧತಿಗಳು ಮತ್ತು ಆಯುರ್ವೇದಿಯ ಔಷಧಗಳನ್ನು ನಾವಿಲ್ಲಿ ಕೊಡುವಂಥದ್ದು ಮತ್ತು ಮುಖ್ಯವಾಗಿ ಆಯುರ್ವೇದ ಪದ್ಧತಿಯನ್ನು ಮುಖ್ಯವಾಹಿನಿಗೆ ತರುವಂಥದ್ದು ಈ ಒಂದು ಆಯುಷ್ ಯೋಜನೆಯ ಮುಖ್ಯ ಉದ್ದೇಶ.
ಇದರಲ್ಲಿ ನಮಗೆ ಪ್ರತಿನಿತ್ಯ ಸರಾಸರಿಯಾಗಿ ಒಂದು ಎಂಬತ್ತರಿಂದ ನೂರಿಪ್ಪತ್ತು, ನೂರ ಮೂವತ್ತರವರೆಗೂ ರೋಗಿಗಳು ಈ ಒಂದು ವಿಭಾಗಕ್ಕೆ ಬರ್ತಾರೆ. ಅದನ್ನು ಹೊರತುಪಡಿಸಿ ಕೆಲವೊಮ್ಮೆ ನಮಗೆ ಫೀಲ್ಡ್ಗಳಲ್ಲಿ ಕೆಲವು ಕಾರ್ಯಕ್ರಮಗಳು, ಆಯುಷ್ ಕಾರ್ಯಕ್ರಮಗಳು, ಮನೆಮದ್ದು ಕಾರ್ಯಕ್ರಮಗಳು, ಆಮೇಲೆ ಕೆಲವು ಶಿಬಿರಗಳು, ಆಯುಷ್ ಶಿಬಿರಗಳು, ಇವುಗಳಲ್ಲಿ ಕೂಡ ನಾವು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೇವೆ. ಎಲ್ಲ ರಾಷ್ಟ್ರೀಯ ಆರೋಗ್ಯ ದಿನಾಚರಣೆಗಳನ್ನು ಕೂಡ, ಯೋಗ ದಿನ ಇರ್ಬೋದು, ಆಯುರ್ವೇದ ದಿನಾಚರಣೆ ಇರ್ಬೋದು, ಇದನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಓಕೆ.
ಸೊ ನಮ್ಮ ವರ್ಕು ಅಥವಾ ನಮ್ಮ ಇದನ್ನೆಲ್ಲ ನೋಡಿ ಜನಗಳ ಅಭಿಪ್ರಾಯ ಕೊಡ್ತಾರೆ. ನಾವು ಅದಕ್ಕೆ ಯಾವಾಗಲೂ ಚಿರಋಣಿ. ಅವರು ಒಂದು ಪಾಸಿಟಿವ್ ಆದರೂ ಕೊಡಲಿ, ನೆಗೆಟಿವ್ ಆದರೂ ಕೊಡಲಿ, ಸೊ ನಾವು ಯಾವಾಗಲೂ ಅವ್ರನ್ನ ಅವರ ಅಭಿಪ್ರಾಯಗಳನ್ನು ನಾವು ಯಾವಾಗಲೂ ಒಂದು ಗೌರವಿಸ್ತೀವಿ.
ಸ್ವಲ್ಪ
ಸೊ ಆ ಥರ ಹೇಳಿದ್ರಿಂದ ನಮಗೊಂದು ಭಾಳ ಖುಷಿ ಆಯಿತು.
ಸರ್, ನಿಮ್ಮ ಡಾಕ್ಟ್ರು ಯಾವ ಹುದ್ದೆ ನಿಮ್ಮ?
ನಮ್ದು ನಮ್ಮದು ಇ ಎನ್ ಟಿ ಸರ್ಜನ್,
ಹಾಂ, ಹೌದಾ? ಇಲ್ಲಿ ಆಡಳಿತಾಧಿಕಾರಿ ಕೂಡ?
ಆಡಳಿತದ ವೈದ್ಯಕೀಯ ಇದು ಪ್ರಭಾರ.
ಹೌದು.
ಹ್ಞೂ
ಈಗ ರೋಗಿಗಳಿಗೆಲ್ಲ ಇಲ್ಲಿ ಬೆಡ್ಗಳು ಫುಲ್ಲಾಗಿದೆ.
ಎಲ್ಲ ಅವೈಲಬಿಲಿಟಿ ಇದೆ, ಏನು ತೊಂದರೆ ಏನಿಲ್ಲ. ಸೊ ಎಲ್ಲ ಥರ ಡಾಕ್ಟ್ರುಗಳು ಇದ್ದಾರೆ ನಮ್ಮಲ್ಲಿ.
ಹ್ಞೂ
ಸ್ಕಿನ್ ಸ್ಪೆಷಲಿಸ್ಟು ನಮ್ಮ ಬಿಟ್ಟರೆ ಇನ್ನೆಲ್ಲ ಥರ ಸ್ಪೆಷಲಿಸ್ಟ್ಗಳು ನಮ್ಮಲ್ಲಿದ್ದಾರೆ.
ಹ್ಞೂ
ಎಲ್ಲ ರೀತಿಯಾದ ಆಪ್ರೇಷನ್ಗಳಾಗಲಿ, ಎಲ್ಲ ಸೌಲಭ್ಯಗಳಾಗಲಿ, ಎಲ್ಲ ಮೆಡಿಸಿನ್ಸ್ಗಳಾಗಲಿ, ಎಲ್ಲ ಯಾವ ರೀತಿ ಎಲ್ಲವೂ ಕಾಲ ಕಾಲ ಕರೆಕ್ಟಾಗಿ ಏನೇನು ಪೇಷಂಟಿಗೆ ಬೇಕೋ ಎಲ್ಲ ಸಿಗ್ತಾ ಇದೆ. ಅದ್ರ ಬಗ್ಗೆ ಏನು ತೊಂದರೆ ಏನಿಲ್ಲ.
ಹಿಂದೆ ಹತ್ತು ಗಂಟೆ ಹತ್ತುವರೆಗೆ ಬರೋರು, ಈಗಾಗಲೇ ಒಂಬತ್ತು ಗಂಟೆಗೆ ಬರೋಕ್ಕೆ ನಿಂತ್ಕೊಂಡಿದ್ದಾರಲ್ಲ, ಕಾರಣ?
ಮುನ್ ಹಿಂದೆ ಹೇಗಿತ್ತ ಗೊತ್ತಿಲ್ಲ, ಬಟ್ ಈಗಿಂದಿರೋ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದಿಂದು ನಮಗೆ ಅದು ನಮಗೆ ಸಂಬಂಧ ಇಲ್ಲ, ಯಾಕೆಂದರೆ ನಾವು ಹಿಂದಿನ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ. ಈಗೇನು ನಮ್ಮ ವರ್ತಮಾನ, ನಮ್ಮ ಆಡಳಿತ ಏನಿದೆ ಎಲ್ಲರಿಗೂ ನಾವು ಹೇಳ್ತೀವಿ. ಸೊ ಟೈಮಿಗೆ ಸರಿಯಾಗಿ ಬರಬೇಕು, ಟೈಮಿಗೆ ಸರಿಯಾಗಿ ಇದು ಮಾಡಿ ಕೆಲಸ ಮಾಡಿ, ನಿಮ್ಮ ನಿಮ್ಮ ಟಾರ್ಗೆಟನ್ನು ಏನಿದೆ ಎಲ್ಲರಿಗೂ ಗೊತ್ತು, ಅವ್ರಿಗೆ ಏನೇನು ಕೆಲಸ ಮಾಡಬೇಕು ಅನ್ನೋದು. ಸೊ ನಾವು ನಮ್ಮ ಕೆಲಸ ಏನಿದೆ ನಾವು ತೊಗೊಳ್ತೀವಿ, ಅವ್ರ ಕೆಲಸ ಕರೆಕ್ಟಾಗಿ ಮಾಡ್ತಿದ್ದಾರೆ. ಸೊ ಅದರಲ್ಲೇನು ನಾನು ಬೇರೆ ಡೌಟ್ ಇಲ್ಲ.
ತಮ್ಮ ಹೆಸರು sir?
Doctor Channabasappa M J, ಆಡಳಿತ ವೈದ್ಯಾಧಿಕಾರಿಗಳು ಹಾಗೂ E N T surgeon.
Okay sir.